ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನ. ಇಂದು ರಾಜೀನಾಮೆ ನೀಡ್ತಾರಾ ಸಚಿವ ನಾಗೇಂದ್ರ? ಸ್ವಪಕ್ಷ ನಾಯಕರಿಂದಲೂ ರಾಜೀನಾಮೆಗೆ ಒತ್ತಾಯ. ಈಗಾಗಲೇ ರಾಜೀನಾಮೆಗೆ ಸೂಚನೆ ನೀಡಿರೋ ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಸಿಎಲ್ಪಿ. ಸಂಜೆ 6 ಗಂಟೆಗೆ ಸಿಎಲ್ಪಿ ಸಭೆ ಕರೆದ ಸಿದ್ದರಾಮಯ್ಯ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಿಎಲ್ಪಿ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಸಚಿವ ನಾಗೇಂದ್ರ ಹಗರಣದ ಚರ್ಚೆ ಸಾಧ್ಯತೆ ಇದೆ. ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಲಿದ್ದು, ಇಂದು ರಾಜೀನಾಮೆ ನೀಡ್ತಾರ ಸಚಿವ ನಾಗೇಂದ್ರ ನೋಡಬೇಕಾಗಿದೆ. ಸ್ವಪಕ್ಷ ನಾಯಕರಿಂದಲೂ ರಾಜೀನಾಮೆಗೆ ಒತ್ತಾಯಿಸಲಾಗ್ತಿದೆ. ಈಗಾಗಲೇ ರಾಜೀನಾಮೆಗೆ ಸೂಚನೆ ನೀಡುತ್ತಿರೋ ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಿಎಲ್ಪಿ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಸಚಿವ ನಾಗೇಂದ್ರ ಹಗರಣದ ಚರ್ಚೆ ಕೂಡ ಆಗುವ ಸಾಧ್ಯತೆ ಇದೆ.